ಮಾಜಿ ಸಚಿವ MTB Nagaraj Congress ಸರ್ಕಾರದ ವಿರುದ್ಧ ತೀವ್ರ ವಾಗ್ದಾಳಿ. ಮುಖ್ಯಮಂತ್ರಿ ಸಿದ್ದರಾಮಯ್ಯ ವಿರುದ್ಧ ತೀವ್ರ ವಾಗ್ದಾಳಿ ಮಾಡಿದ ಸಿದ್ದರಾಮಯ್ಯ ಆಪ್ತ MTB Nagaraj, ರಾಜಕೀಯ ಅನ್ನೋದು ಹೊಲಸಾಗಿದೆ, ಕಾರ್ಪೊರೇಷನ್ ಕೊಳಚೆಯಾಗಿದೆ ಎಂದು ಮಾಜಿ ಸಚಿವ ಹಾಲಿ ವಿಧಾನ ಪರಿಷತ್ ಸದಸ್ಯ MTB Nagaraj Congress ಸರ್ಕಾರದ ವಿರುದ್ಧ ತೀವ್ರ ವಾಗ್ದಾಳಿ. ತಮ್ಮ 74ನೇ ವರ್ಷದ ಹುಟ್ಟುಹಬ್ಬದ ಅಂಗವಾಗಿ Hoskote ತಾಲೂಕಿನ ಮಾತೃಶ್ರೀ ನಿರಾಶ್ರಿತರ ಆಶ್ರಮಕ್ಕೆ ಭೇಟಿ ನೀಡಿದ್ದ ಸಂದರ್ಭದಲ್ಲಿ ವಾಗ್ದಾಳಿ ಮಾಡಿದ್ದಾರೆ ಮಾಜಿ ಸಚಿವ MTB Nagaraj. ಸಿದ್ದರಾಮಯ್ಯ ಅವರೇ, ಎಷ್ಟು ದಿನ ಮುಖ್ಯಮಂತ್ರಿ ಆಗಿದ್ರೆ ಅಷ್ಟೇ ಸಾಕು, ಪ್ರಾಮಾಣಿಕವಾಗಿ ಆಡಳಿತ ನಡೆಸಿ, ಅಹಿಂದ ಪರ ಧ್ವನಿ ಎತ್ತಿದವರು ಅದನ್ನ ಉಳಿಸಿಕೊಳ್ಳಿ. ಸಿದ್ದರಾಮಯ್ಯ ಅವರ ಜೊತೆ ನಾನು ಕೂಡ ಸಂಪುಟದಲ್ಲಿ ಕೆಲಸ ಮಾಡಿದ್ದೀನಿ. ಮೊದಲು ಈಗಿರಲಿಲ್ಲ ಸಿದ್ದರಾಮಯ್ಯ, ಈಗ ಅವರಿಗೆ ಕೈಕಾಲು ಕಟ್ಟಾಕಿದ್ದಾರೆ. ಜನರ ತೆರಿಗೆ ಹಣವನ್ನ ಈ ರೀತಿ ಲೂಟಿ ಮಾಡೋದು ಸರಿಯಲ್ಲ. ನರೇಂದ್ರ ಮೋದಿ ಅವರನ್ನು ನೋಡಿ ಇವರು ಆಡಳಿತ ನಡೆಸೋದು ಕಲಿಯಬೇಕು. ವಿರೋಧ ಪಕ್ಷದ ನಾಯಕರಾಗಿದ್ದಾಗ ಸಮಯದಲ್ಲಿ ಹಗರಣ ನಡೆಸಿದ್ರೆ ಯಾಕೆ ತನಿಖೆಗೆ ಆಗ್ರಹಿಸಿಲ್ಲ? ಈಗ ಸುಮ್ಮನೆ ಆರೋಪ ಮಾಡ್ತಾರೆ. ಜನರ ತೆರಿಗೆ ಅಭಿವೃದ್ಧಿಗೆ ಬಳಸಲು ಇರುವುದು, ಆದರೆ ಸ್ವಾರ್ಥಕ್ಕೆ ಬಳಸಿದವರ ಮೇಲೆ ಸೂಕ್ತ ತನಿಖೆ ನಡೆಯಲೇಬೇಕು ಅಂತ ಹೇಳಿಕೆ ಕೊಟ್ಟಿದ್ದಾರೆ.
ಸ್ವಲ್ಪ ಹಿಂದೆ ಬನ್ನಿ. ಬನ್ನಿ, ಯಾರು ತಗೊಳ್ಳಿ.
ಓಹೋ, ಎಲ್ಲ ಚೆನ್ನಾಗಿದ್ದೀರಾ? ಹಾಂ, ಬೇಡ ತಿನ್ಬೇಡ, ಶುಗರ್.
ಸ್ವಲ್ಪ ಹಿಂದೆ ಬನ್ನಿ. ಬನ್ನಿ, ಯಾರು ತಗೊಳ್ಳಿ.
ಓಹೋ, ಎಲ್ಲ ಚೆನ್ನಾಗಿದ್ದೀರಾ? ಹಾಂ, ಬೇಡ ತಿನ್ಬೇಡ, ಶುಗರ್. ಅಲ್ಲ, ಹೇಳಿದ್ದೆ. ಏನಮ್ಮ, ಹೆಂಗಿದ್ದೀರಾ? ನೋಡ್ರಿ, ಹಗರಣಗಳು ಮೂಡ ಹಗರಣ ಒಂದು, ಇನ್ನೊಂದು ಪರಿಶಿಷ್ಟ ಪಂಗಡದ
ವಾಲ್ಮೀಕಿ
ವಾಲ್ಮೀಕಿ ಪಂಗಡ ವಾಲ್ಮೀಕಿ ನಿಗಮದಲ್ಲಿ 187 ಕೋಟಿ ಹಗರಣ ಆಗಿದೆ ಅಂತೇಳಿ ಈಗಾಗಲೇ ಜಗತ್ ಜಾಹೀರಾತು ಆಗಿದೆ.
187.
ನೋಡಿ ಅಪ್ಪ, ಅದು ತೆರಿಗೆ ಕಟ್ಟಿದ್ದು ಸಾರ್ವಜನಿಕರು, ಪ್ರತಿಯೊಬ್ಬ ಬಡವ, ಮಧ್ಯಮ ವರ್ಗ, ಮೇಲ್ವರ್ಗ ಎಲ್ಲ ಸಮುದಾಯಗಳು ಕಟ್ಟಿದಂಥ ತೆರಿಗೆ ಹಣ.
ಆ ವಾಲ್ಮೀಕಿ ಸಮುದಾಯ ಅಭಿವೃದ್ಧಿಗೆ, ಆರ್ಥಿಕವಾಗಿ ಹಿಂದುಳಿದಂಥ ಸಮುದಾಯ, ಅದರಲ್ಲಿ ನಿರ್ಗತಿಕರು, ಬಡವರು, ಅಂಥವ್ರಿಗೆ ಅವರ ಅಭಿವೃದ್ಧಿಗಿಟ್ಟಂಥ ಹಣ ಯಾವುದೇ ಸರ್ಕಾರ ಆಗಿರಲಿ, ಯಾರದೇ ಮಂತ್ರಿ ಆಗಿರಲಿ, ಇವರು ರಾಜಾರೋಷವಾಗಿ ಬೇರೆ ಬೇರೆ ಬ್ಯಾಂಕ್ಗಳಲ್ಲಿ ಖಾತೆಗಳು ತೆರೆದು ಖಾತೆಗಳಿಗೆ ವರ್ಗಾವಣೆ ಮಾಡಿ ಅದನ್ನು ಎಲ್ಲೆಲ್ಲೋ 18-20 ಬ್ಯಾಂಕ್ಗಳಿಗೆ ವರ್ಗಾವಣೆಗಳು ಮಾಡಿ ಅದನ್ನು ತಗೊಂಡು ಇನ್ನೇನೋ ಚುನಾವಣೆಗೆ, ಇನ್ನೇನೋ ಬೇರೆ ಬೇರೆ ಇದಕ್ಕೆಲ್ಲ ಸ್ವಂತ ಸ್ವಾರ್ಥ ಸ್ವಂತಕ್ಕೆಲ್ಲ ಉಪಯೋಗ ಮಾಡಿದ್ದಾರೆ. ಅದು ತಪ್ಪು. ಯಾವುದೇ ರಾಜಕೀಯ ಪಕ್ಷಗಳವ್ರು ಮಾಡಿರಲಿ ತಪ್ಪು, ಯಾವುದೇ ರಾಜಕಾರಣಿ ಮಾಡಿರಲಿ ಅದು ತಪ್ಪು. ನಾನು ಹೇಳ್ತೇನೆ, ಈಗಾಗಲೇ SIT ಅವರ ತನಿಖೆ, ED ತನಿಖೆ, ಇವೆಲ್ಲ ತನಿಖೆಗಳು ಪ್ರಾರಂಭ ಆಗಿದೆ. ನಿಷ್ಪಕ್ಷಪಾತವಾಗಿ ತನಿಖೆ ಆಗಲಿ. ಇದರಲ್ಲಿ ಯಾರು ಶಾಮೀಲಾಗಿದ್ದಾರೆ, ಭಾಗಿಯಾಗಿದ್ದಾರೆ, ಆ ಹಣ ದುರುಪಯೋಗ ಮಾಡಿದ್ದಾರೆ, ಅಂಥವ್ರಿಗೆ ಶಿಕ್ಷೆ ಆಗಲಿ. ರಾಜಕೀಯ ಜೀವನದಲ್ಲಿ ಇಂಥ ಘಟನೆಗಳಾಗಬಾರ್ದು. ಏನ್ರಿ, ರಾಜಕಾರಣ ಅನ್ನೋದು ಪ್ರಜಾಸೇವೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಂವಿಧಾನದಲ್ಲಿ ಏನು ಹೇಳಿದರೆ, ರಾಜಕೀಯದ ಜನರಿಂದ ರಾಜಕೀಯ ಅಧಿಕಾರ ಪಡೆದಂಥ ಸಾರ್ವಜನಿಕರ ಜೀವನದಲ್ಲಿ ಆ ಸಾರ್ವಜನಿಕರು ಸೇವೆ ಮಾಡ್ತಕ್ಕಂಥದ್ದೇ ರಾಜಕಾರಣ. ಅದು ಸೇವೆ ಅನ್ನೋದೇ ಮರೆತು ಬಿಟ್ಟಿದ್ದಾರೆ. ಎಲ್ಲ ಸ್ವಾರ್ಥ ಸೇವೆಯಾಗಿ ಬಂದ್ಬಿಟ್ಟವ್ರು ರಾಜಕಾರಣಿಗಳು. ಕೆಲವರು ಈ ಬೆರಳೆಣಿಕೆ ಆಗಷ್ಟು ಮಾತ್ರನೇ ಸ್ವಲ್ಪ ಪ್ರಾಮಾಣಿಕವಾಗಿ ಕೆಲಸ ಮಾಡೋರು ಈ ರಾಜಕಾರಣದಲ್ಲಿ ನಾನು ನೋಡಿದ್ದೇನೆ 30-40 ವರ್ಷದಿಂದ. ಇನ್ನೆಲ್ಲ ಹಣ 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 ಮಾಡಬೇಕು, ಆಸ್ತಿ ಮಾಡಬೇಕು, ಅಧಿಕಾರ ಅಧಿಕಾರ ಬಂದಮೇಲೆ ಹಣ ಮಾಡಿ. ನಾನು ಹೇಳ್ತೀನಿ, ಇವರು ಹಣ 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 ಅಂತ ಮಾಡ್ತಾರೆ, ಎಷ್ಟು ಹಣ ಬೇಕು ಇರ್ಬೋದಪ್ಪ, ರಾಜಕೀಯವಾಗಿ ಏನೋ ಮಾಡಲಿಕ್ಕೆ ಹಣ ಬೇಕಾಗಿರ್ಬೋದು ರಾಜಕೀಯಕ್ಕೋಸ್ಕರ. ಅದು ಬಿಟ್ಟು ನೀವು ಬರೀ ಹಣನೇ ಅದ್ರ ಹಿಂದೆನೆ ಹಣ ಹಿಂದೆನೆ ಹೋದರೆ ಹಣ ಮಾಡಿ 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 ಎಲ್ಲೋ ಒಂದು ಕಡೆ ಇಟ್ಟಿರ್ತೀರ. ಹಣ ಮಾಡಿ ಮಾಡಿ ಒಂದಿನ ಹೆಣ ಆಗೋಗ್ತೀರ. ಹಣ ಏನಾಗ್ತದೆ? ಹೌದೇನಪ್ಪ? ಹಣ ಮಾಡಿ ಮಾಡಿ ಇಟ್ಟಿದ್ದ ಹಣ ಒಂದಿನ ನಾವು ಹೆಣ ಆಗ್ಬಿಡ್ತೀವಿ. ಹಣ ಏನಾಗೋದು? ಏನಾಗ್ಬೇಕು ಹಣ ಹೇಳ್ರಿ? ಹಣ ಏನಾಗ್ತದೆ ಗೊತ್ತಾ? ಕೈವಾರ ತಾತನವರು ಒಂದು ಮಾತು ಹೇಳೋರೆ, ಪಾಪಿ ಸತ್ತು ಪರರ ಪಾಲು. ಸಂಪಾದನೆ ಮಾಡಿಕ್ಕಿದ್ದು ಇನ್ಯಾವನೋ ತಿಂತಾರೆ. ಇದು ಬೇಕಾಗೈತಾ? ಮಾಡ್ರಿ, ರಾಜಕಾರಣ ಮಾಡಕ್ ಬಂದಿದ್ದೀರಾ, ರಾಜಕಾರಣನ ವ್ಯಾಪಾರ ಮಾಡ್ಕೋಬೇಡಿ, ರಾಜಕಾರಣನ ಪ್ರಜಾಸೇವೆಯಾಗಿ ಮಾಡ್ರಿ. ಯಾರು ಈ ಸಮಾಜದಲ್ಲಿ ಶಾಶ್ವತವಾಗಿರುವಂಥ ಮನುಷ್ಯರಿಲ್ಲ. ಎಂತೆಂಥ ಮಾನ್ಯರು, ಮಹಾ ಋಷಿಮುನಿಗಳು ಹುಟ್ಟಿದ್ದಾರೆ, ರಾಜಕಾರಣಿಗಳು ಹುಟ್ಟಿದ್ದಾರೆ, ಈ ದೇಶ ಆಳದಂಥವ್ರು ಹುಟ್ಟಿದ್ದಾರೆ, ಸತ್ತಿದ್ದಾರೆ. ಎಲ್ಲರೂ ಒಂದಿನ ಸಾಯಲೇಬೇಕಲ್ಲ. ಹುಟ್ಟು ಆಕಸ್ಮಿಕ, ಸಾವು ನಿಶ್ಚಿತ.
ಸಾವು ಹುಟ್ಟಿನ ಮಧ್ಯೆ ಜನರ ಜೀವನದ ಬದುಕು, ಆ ಬದುಕು ಹೇಗಿರಬೇಕು? ಧರ್ಮವಾಗಿರಬೇಕು, ನ್ಯಾಯವಾಗಿರಬೇಕು, ಜನಪರವಾಗಿರಬೇಕು, ಬಡವರ ಪರವಾಗಿರಬೇಕು, ಎಲ್ಲ ಸಮುದಾಯಗಳ ಪರವಾಗಿರುವಂಥ ಆಡಳಿತ ಮಾಡ್ರಿ. ಅದು ಬಿಟ್ಬಿಟ್ಟು ಯಾಕ್ರಿ ದುಡ್ಡು ದುಡ್ಡು ಅಂತ ಹೋಗ್ತೀರಾ? ಅದು ಇನ್ನೂ ಮುಂದಿನ ದಿನಗಳಲ್ಲಿ ರಾಜಕಾರಣ ಅನ್ನೋದು ಹೊಲಸಾಗ್ಬಿಟ್ಟಿದೆ. ಈ ಕಲಗಚ್ಚು ಅಂತಾರಲ್ಲ, ಹೆಸರುಗ ಕಲಗಚ್ಚು ಕುಡಿಸ್ತಾರಲ್ಲ, ಆ ಕಲಗಚ್ಚು ಆಗ್ಬಿಟ್ಟಿದೆ. ಕಾರ್ಪೊರೇಷನ್ ಕಲಗಚ್ಚು, ಕಾರ್ಪೊರೇಷನ್ ಗೊಬ್ಬರ ಎಲ್ಲ ಇರ್ತದೆ, ಆ ಗೊಬ್ಬರದ ಮಿಕ್ಸ್. ಹಂಗೆ ರಾಜಕಾರಣ ಎಲ್ಲ ಮಿಕ್ಸ್ ಆಗಿಬಿಟ್ಟಿದೆ. ಮುಂದಿನ ದಿನಗಳಲ್ಲಿ ಇದಕ್ಕೇನಾದರೂ ಆ ದೇವರೇ ಆ ದೇವರೇ ಏನಾದರೂ ಇದಕ್ಕೊಂದು ಹಿತಶ್ರೀ ಕಾಣಬೇಕು. ಹಿತಶ್ರೀ ಕಾಣದ ಹೋದರೆ ಇವತ್ತು ನಾನು ಹೇಳ್ತೇನೆ, ಯಾರೂ ಸರಿಯಿಲ್ಲ, ಮತದಾರರು ಸರಿಯಿಲ್ಲ, ರಾಜಕಾರಣಿಗಳು ಸರಿಯಿಲ್ಲ, ಅಧಿಕಾರಿಗಳಂತೂ ಮೊದಲೇ ಸರಿಯಿಲ್ಲ. ಈ ದೇಶದ ಸಂಪತ್ತು, ರಾಜ್ಯದ ಸಂಪತ್ತು ಯಾರ ಹತ್ರ ಇದೆ ಅಂದರೆ ದುಡ್ಡಿರೋದೇ ಅವ್ರ ಹತ್ರ. ವಿರೋಧ ಪಕ್ಷದ ನಾಯಕರಾಗಿದ್ದರು. ಹಾಗಿದ್ರೆ ಆವಾಗ ಯಾಕೆ ಇವರು ಅದನ್ನೆಲ್ಲ ಕೇಳಲಿಲ್ಲ? ಹೊರಗೆ ತರ್ಬೋದಾಗಿತ್ತಲ್ಲ, ಇವರು ಅದ್ರ ಬಗ್ಗೆ ಹೋರಾಟ ಮಾಡ್ಬೋದಾಗಿತ್ತಲ್ಲ. ಈಗ ಆಗಿದ್ದಾವೆ ಅಂದರೆ ಪ್ರೂವ್ ಮಾಡಲಿ. ನಾನು ಹೇಳ್ತೀನಿ, ಯಾರೇ ಮುಖ್ಯಮಂತ್ರಿಗಳಾಗಲಿ, ಯಾವುದೇ ಮಂತ್ರಿಗಳಾಗಿರಲಿ, ಪ್ರಧಾನಮಂತ್ರಿಗಳಾಗಿರಲಿ, ಇಂಥ ಸಾರ್ವಜನಿಕರ ಹಣ ಈ ರೀತಿಯಾಗಿ ಯಥೇಚ್ಛವಾಗಿ ಇವರು ಸ್ವಾರ್ಥಕ್ಕೆ ಬಳಕೆ ಮಾಡೋದಂದರೆ ಅಂಥವ್ರಿಗೆ ತನಿಖೆ ಆಗಲಿ, ಅಂಥವ್ರಿಗೆ ಶಿಕ್ಷೆ ಆಗಲಿ.
ಸರ್, ಅಹಿಂದ
ಆಡಳಿತ 5 ವರ್ಷ ಅವ್ರ ಜೊತೆಗಿದ್ದೆ, ಅವ್ರ ಆಡಳಿತ ನೋಡಿದ್ದೆ.
ಹೌದು.
ಬಹಳ ಪ್ರಾಮಾಣಿಕವಾಗಿ ಜನಪರವಾದಂಥ, ಬಡವರ ಪರವಾದಂಥ ಆಡಳಿತ ಕೊಟ್ಟರು. ಈ ಸಾರಿ ಯಾಕೋ ಅವ್ರಿಗೆ ಪಾಪ ಬಾಯಿ ಕೈ ಎರಡೂ ಮುಚ್ಚಿಬಿಟ್ಟಿದ್ದಾರೆ. ಕೈ ಕಟ್ಟಾಕ್ಬಿಟ್ಟಿದ್ದಾರೆ, ಬಾಯಿ ಮುಚ್ಚಿಬಿಟ್ಟಿದ್ದಾರೆ. ಎರಡು ಇಲ್ದ ಮೇಲೆ ಕೆಲಸ ಹೆಂಗೆ ಮಾಡೋದು?
ಕಷ್ಟ.
ಬಾಯಿ ಮುಚ್ಚಿ ಮಾತಾಡ್ತಾರೆ, ಒಟ್ಟು ಕೈ ಕಟ್ಕೊಂಡಿದ್ದಾರೆ. ಇದು ಏಕೆ ಅಂತ ನನಗೆ ಅರ್ಥ ಆಗಿಲ್ಲ. ಸಿದ್ದರಾಮಯ್ಯನವರೇ, ಎಷ್ಟು ದಿವಸ ಇದ್ರೆ ಅಷ್ಟೇ ದಿವಸ ಮುಖ್ಯಮಂತ್ರಿಗಳು ಸಾಕು. ಇರೋಷ್ಟು ದಿವಸ ನೀವು ಒಬ್ಬ ಪ್ರಾಮಾಣಿಕವಾದ ಮುಖ್ಯಮಂತ್ರಿ ಅನ್ಸ್ಕೊಂಡಿದ್ದೀರಾ. ಅಹಿಂದ ಸಮುದಾಯಗಳ ಪರವಾಗಿ ಧ್ವನಿ ಎತ್ತಿದ ಮುಖ್ಯಮಂತ್ರಿ, ಅದನ್ನು ಉಳಿಸಿ ಬೆಳೆಸ್ಕೊಂಡು ಹೋಗಿ, ಅದನ್ನು ಉಳಿಸ್ಕೊಳ್ರಿ. ಯಾರಿಗೂ ಶಾಶ್ವತ ಇಲ್ಲ ಅಧಿಕಾರ, ಶಾಶ್ವತ. ಪ್ರಧಾನಮಂತ್ರಿಗಳಾದವರು ಮೂರು ಸಾರಿ ಇಂದಿರಾ ಗಾಂಧಿ, ಪಂಡಿತ್ ಜವಾಹರ್ಲಾಲ್ ನೆಹರು 3 ಸಾರಿ ಆಗಿದ್ರು. ನಮ್ಮ ಪ್ರಧಾನಮಂತ್ರಿ ನರೇಂದ್ರ ಮೋದಿಜಿಯವರು 3ನೇ ಸಾರಿ ಪ್ರಧಾನಮಂತ್ರಿಗಳಾಗಿ ನೋಡ್ರಿ. ಆ ನರೇಂದ್ರ ಮೋದಿಜಿಯವರನ್ನು ನೋಡಿ ಕಲೀರಿ ರಾಜಕಾರಣಿಗಳು. ನರೇಂದ್ರ ಮೋದಿ ಹೆಂಗ್ 15 ವರ್ಷ ಆಡಳಿತ ಮಾಡಿದ್ರು? ಏನಾದರೂ ಹೊಂದಿದೆಯಾ ಹಗರಣ? ಭ್ರಷ್ಟಾಚಾರದ ಆರೋಪಗಳಿದಾವ, ಹಗರಣಗಳಿದಾವ? ಆ ರೀತಿ ಮಾಡ್ರಿ. ಜನ ಕೊಟ್ಟ ತೆರಿಗೆ ಹಣಗಳು ನೀವು ವಸೂಲಿ ಮಾಡಿಕೊಂಡು ಬ್ಯಾಂಕ್ಗಳಿಗೆ ಹಾಕೊಂಡು ಮೋಜು ಮಸ್ತಿ ಮಾಡೋದಾದ್ರೆ ಯಾಕೆ ರಾಜಕಾರಣಕ್ಕೆ ಬರ್ತೀರಾ? ಅಂಥವ್ರು ಬರಬೇಡ್ರಿ ರಾಜಕಾರಣಕ್ಕೆ. ವ್ಯಾಪಾರ ಮಾಡ್ರಿ, ವ್ಯವಹಾರ ಮಾಡ್ರಿ, ದುಡ್ಡು ಮಾಡ್ರಿ, ಹಣ ಮಾಡ್ರಿ, ಆಸ್ತ ಮಾಡ್ರಿ, ಯಾರೂ ಬೇಡ ಅನ್ನಲ್ಲ. ಆದರೆ ಜನರು ಕಟ್ಟೋ ತೆರಿಗೆ ಹಣನ ನೀವು ಸ್ವಂತ ಹಣ ಬಳಕೆ ಮಾಡ್ಕೊಳ್ಳೋದು ಇದು ಸರಿಲ್ಲ. ದೇವರು ಜನನೂ ಒಪ್ಪಲ್ಲ, ಮುಂದಿನ ದಿನಗಳಲ್ಲಿ ದೇವರು ಒಪ್ಪಲ್ಲ. ನೀವು ಜನರನ್ನ ಯಾಮಾರಿಸ್ಬೋದು, ಆದರೆ ದೇವ್ರನ್ನ ಯಾಮಾರ್ಸೋಕ್ಕೆ ಜಗತ್ತಿನಲ್ಲಿ ಯಾರೂ ಇಲ್ಲ. ದೇವ ಅನ್ನೋನೊಬ್ಬ ಇದ್ದಾನೆ. ಆ ದೇವ್ರನ್ನ ಯಾಮಾರ್ಸೋಕೆ ಯಾರನ್ನ ಆತದ? ಅವನು ಪ್ರತಿಯೊಂದು ಕಣ್ಣು ಬಿಟ್ಟು ನೋಡ್ತಾ ಇರ್ತಾನೆ. ಯಾವ್ಯಾವ ಸಂದರ್ಭಕ್ಕೆ ಯಾರ್ಯಾರಿಗೆ ಏನೇನು ಆಗಬೇಕೋ ಅದು ಖಂಡಿತವಾಗಿ ಆ ದೇವರು ಮಾಡೇ ಮಾಡ್ತಾನೆ ಮಂಜುನಾಥ ಸ್ವಾಮಿ.
ಕ್ಷಣ ಕ್ಷಣದ ಸುದ್ದಿಗಾಗಿ News 81 Kannada YouTube channel subscribe ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ.